Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ನನ್ನ ವಿಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ಲಾಗ್ ಬಂದು ಇಲ್ಲ ಅಜ್ಜಿ ತಾತ ನಮಗೆ ಲಂಚಿಗೆ ಕರೆದಿದ್ದಾರೆ. ಸೊ ಯಾಕೆ ಏನು ಅಂತೆಲ್ಲ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅವ್ರು ಬಂದು ಬೆಂಗಳೂರವರೇ, ಸೊ ಇಲ್ಲಿದ್ದಾರೆ ಕೆನಡಾದಲ್ಲಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಮಾರ್ನಿಂಗ್ಗೆ ಎದ್ದಿದ ತಕ್ಷಣ ಅವನು ಎಲ್ಲರಿಬ್ಬರು ಮಕ್ಳಿಗೂ ಬ್ರಷ್ ಮಾಡಿಸ್ಬಿಟ್ಟು ಸ್ವಲ್ಪ ಹಾಲು ಕೊಟ್ಬಿಟ್ಟು ಇನ್ನಿಬ್ಬರು ಆಟ ಆಡ್ತಾಯಿದ್ದಾರೆ. ಸೊ ನಾನು ಏನಾದರೂ ಟಿಫನ್ ರೆಡಿ ಮಾಡಿಬಿಡೋಣ, ಹೇಗೋ ಸ್ವಲ್ಪ ಲೈಟಾಗೆ ತಿನ್ನೋಣ, ಆಫ್ಟರ್ನೂನು ಅಲ್ಲಿಗೆ ಹೋಗ್ಬೇಕಲ್ವ, ಸೊ ಅದಕ್ಕಾಗಿ ಲೈಟಾಗಿ ತಿನ್ನೋಣ ಅಂತೇಳ್ಬಿಟ್ಟು ನಾನು ಟಿಫನ್ ರೆಡಿ ಮಾಡಿಬಿಟ್ಟೆ ಫಸ್ಟು ಅಂತೇಳ್ಬಿಟ್ಟು ಇವ್ರಿಗೆ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಹೇಳಿದೆ. ಅವ್ರ ಅಣ್ಣ ಇದ್ದರೆ ಮಾರ್ನಿಂಗ್ ಆ ಸರ ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಅಂದರೆ ವೀಕ್ ಡೇಸಲ್ಲಿ ಸಿಗಲ್ಲ ಅಲ್ವ, ವೀಕೆಂಡಲ್ಲಿ ಅವ್ರನ್ನ ಮಾರ್ನಿಂಗ್ ಸಿಗೋದು. ಸೊ ಅದಕ್ಕೆ ಅವು ಸ್ವಲ್ಪ ಹೊತ್ತು ಆಟ ಆಡ್ಕೊತಾಳೆ ಚೆನ್ನಾಗಿ. ಅದಕ್ಕೆ ಇನ್ನು ಅವಳು ಆರಾಮಾಗಿದ್ದಾಗೆ ಮಾಡಿಬಿಡೋಣ, ಕೃತಿಕಾ ಆರಾಮಾಗಿದ್ದಾಗೆ ಅಂತ ಹೇಳ್ಬಿಟ್ಟು ನಾನು ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ನಾನು ಬಂದು ನಾನು ನೈಟೇ ಸಾಬುದಾನ ನೆನೆಸಿಟ್ಟಿದ್ದೆ. ಸೊ ಅದಕ್ಕೆ ಸಾಬುದಾನ ಕಿಚಡಿ ಮಾಡೋಣ ಅಂತ ಹೇಳ್ಬಿಟ್ಟು ನೈಟೇ ಅಂದ್ಕೊಂಡು ಸಾಬುದಾನ ನೆನೆಸಿಟ್ಟಿದ್ದೆ. ಇನ್ನೆಲ್ಲರೂ ತಿಂತಾರೆ ಅಂತೇಳ್ಬಿಟ್ಟು ಜಿಶು ನಾರ್ಮಲಾಗಿ ಸ್ಕೂಲಿರೋ ಟೈಮಲ್ಲಾದರೆ ತಿನ್ನಲ್ಲ, ಒಂದು ಸ್ವಲ್ಪ ಸ್ಲೋ ಆಗಿ ತಿಂತಾನೆ. ಅದಕ್ಕೆ ವೀಕೆಂಡ್ ಆದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಇದು ಅದಲ್ಲದೆ ಇದು ಬೇಗ ಆಗೋಗುತ್ತೆ, ಒಂದು ಫೈವ್ ಮಿನಿಟ್ಸ್ಗೆಲ್ಲ ಆಗೋಗುತ್ತೆ. ಹಾಗಾಗಿ ಇದೇ ಬೇಗ ಮಾಡ್ತಾಯಿದ್ದೀನಿ, ಸ್ವಲ್ಪ ಲೈಟಾಗೂ ಇರುತ್ತೆ, ಹೆವಿ ಅನಿಸಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಆಫ್ಟರ್ನೂನು ಅಲ್ಲಿಗೆ ಹೋಗ್ತೀವಲ್ಲ ಔಟ್ಸೈಡು, ಹಾಗಾಗಿ ಇದಕ್ಕೆ ಇನ್ನೇನು ಬೇಕಿರಲ್ಲ, ಸ್ವಲ್ಪ ಪೊಟ್ಯಾಟೊ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಅದಿದ್ದರೆ ಸಾಕು. ಆ್ಯಕ್ಚುಲಿ ಪೀನಟ್ಸ್ ಪೌಡ್ರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಖಾಲಿಯಾಗಿದೆ, ಸೊ ನಾಳೆ ಹೋಗಿ ತರಬೇಕು. ಹಾಗಾಗಿ ಏನಿದ್ರೆ ಅದರಲ್ಲೇ ಮಾಡಿಬಿಡೋಣ. ಪೀನಟ್ಸ್ ಪೌಡ್ರ್ ಚ ಹಾಕಿಲ್ಲ ಅಂದರೆ ತುಂಬ ಚೆನ್ನಾಗೇ ಇರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಇನ್ನು ಇಲ್ಲಿ ಸಾಬುದಾನ ಕಿಚಡಿ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಬಂದುಬಿಟ್ರು. ನನ್ನ ಕಿಚನಲ್ಲಿದ್ದರೆ ಅಂತೂ ನನ್ನ ಮಗಳು ಬಂದುಬಿಡ್ತಾಳೆ ಅವಳು ಅಡುಗೆ ಮಾಡೋದಕ್ಕೆ. ಸೊ ಇನ್ನು ಇಲ್ಲಿ ಬಂದು ನೋಡ್ತಾ ಇದ್ದಾಳೆ. ಇನ್ನು ಅವಳು ಏನು ಅಷ್ಟು ಇಷ್ಟ ಇಷ್ಟಪಟ್ಟು ತಿಂತಾಳೆ, ಬಟ್ ಹೊಟ್ಟೆ ತುಂಬಲ್ಲ ಇದು ಸಾಬುದಾನ ಅವಳಿಗೆ. ಹಾಗಾಗಿ ಅದೇ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ರವೆ ಹಾಕಿ ಉಪ್ಮಾ ಥರ ಮಾಡಿದೆ. ಬಟ್ ಅದು ಅದು ಬೇಡವಂತೆ ಇದೇ ಬೇಕು ಅಂತೇಳಿ ಸ್ವಲ್ಪ ಗಲಾಟೆ ಮಾಡಿಬಿಟ್ಟು ಆಮೇಲೆ ಇದೇ ಬೇಕು ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡು ತಿಂದಳು. ನೋಡಿ ಈ ರೀತಿ ಸಾಬುದಾನ ಕಿಚಡಿ. ಇನ್ನು ನಮ್ಮದೆಲ್ಲ ಟಿಫನ್ ಎಲ್ಲ ಆದಮೇಲೆ ಅವ್ರು ಆ್ಯಕ್ಚುಲಿ ಟ್ವೆಲ್ ಓ ಕ್ಲಾಕ್ ಹೇಳಿದ್ದಾರೆ. ಬಟ್ ಯಾಕೆ ಏನು ಅಂತ ನಮಗೂ ಸಹ ಗೊತ್ತಿಲ್ಲ, ಯಾಕೆ ಈ ಪಾರ್ಟಿ ಕೊಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಕರೆದಿದ್ದಾರೆ. ಅಂದರೆ ಅವ್ರಿಗೆ ಪರಿಚಯ ಆಗಿ ಪರಿಚಯ ಇರೋರ್ಗೆಲ್ಲರಿಗೂ ಕರೆದಿದ್ದಾರೆ, ಎಲ್ಲರಿಗೂ ಲಂಚಿಗೆ. ಸೊ ಅದು ಬಟ್ ಯಾಕೆ ಏನು ಅಂತ ಏನೂ ಗೊತ್ತಿಲ್ಲ. ಅದಕ್ಕೆ ನನ್ನ ಫ್ರೆಂಡ್ಸ್ಗೆಲ್ಲ ಕೇಳಿದೆ ಏನು ಸ್ಪೆಷಲ್ ಅಂತ, ಅವ್ರಿಗೂ ಹೇಳಿಲ್ವಂತೆ. ಆ್ಯಕ್ಚುಲಿ ಅವ್ರು ಕೇಳಿದ್ರಂತೆ ಏನು ಸ್ಪೆಷಲ್ ಯಾಕೆ ಇವತ್ತು ಅಂತ ಹೇಳ್ಬಿಟ್ಟು. ಸೊ ಸುಮ್ಮನೆ ಬನ್ನಿ ಲಂಚಿಗೆ ಅಂತ ಕರೆದ್ರಂತೆ. ಸರಿ ಅಂತೇಳಿ ನನಗೊಂದು ಡೌಟ್ ಏನಂದರೆ, ಅಕಸ್ಮಾತ್ ಏನಾದರೂ ಪೂಜೆ ಆ ಥರದ್ದು ಏನಾದರೂ ಇಟ್ಕೊಂಡಿದ್ರೆ, ಲೈಕ್ ಪೂಜೆಗಾದರೆ ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಡ್ರೆಸ್ಸಸ್ ಎಲ್ಲ ಹಾಕ್ಕೊಂಡು ಹೋಗ್ಬೇಕಲ್ವ. ಇನ್ನು ಅದು ಏನಿಲ್ಲ ಅಂದರೆ ನಾರ್ಮಲಾಗಿ ಲಂಚ್ ಆದರೆ ಅವೆಲ್ಲ ಯಾಕೆ ಸುಮ್ಮನೆ. ಔಟ್ಸೈಡು ತುಂಬ ಚಳಿ ಇರುತ್ತೆ, ಸೊ ಹಾಗಾಗಿ ಜೀನ್ಸ್ ಹಾಕಲೇಬೇಕು. ಇಲ್ಲ ಅಂದರೆ ಟ್ರೆಡಿಷ್ನಲ್ ಡ್ರೆಸ್ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಔಟ್ಸೈಡ್ ಓಡಾಡೋದಕ್ಕೆ. ಹಾಗಾಗಿ ನಾನು ಸ್ವಲ್ಪ ನಿನ್ನೆಯಿಂದ ಯೋಚನೆ ಮಾಡ್ತಾಯಿದ್ದೀನಿ, ಯಾವ ಡ್ರೆಸ್ ಹಾಕ್ಕೋಬೇಕು, ಇಲ್ಲಿ ಪೂಜೆ ಆಯಿತು ಇಲ್ಲ ನಾರ್ಮಲ್ ಲಂಚು ಏನೂ ಗೊತ್ತಾಗ್ತಾ ಇಲ್ಲ. ಏನಾದರೂ ಸ್ಪೆಷಲ್ ಇದ್ದರೆ ಗೊತ್ತಾದರೆ ಏನಾದರೂ ಅವ್ರಿಗೆ ಗಿಫ್ಟ್ ಕೊಡಬೇಕು, ಏನು ಕೊಡಬೇಕು ಅಂತೆಲ್ಲ ಯೋಚನೆ ಮಾಡಬೇಕಲ್ವ. ಸೊ ಇವು ತಾತ ಅಜ್ಜಿ ಏನೂ ಹೇಳಿಲ್ಲ, ಸುಮ್ಮನೆ ಎಲ್ಲರಿಗೂ ಲಂಚಿಗೆ ಕರೆದಿದ್ದಾರೆ. ಸೊ ಹಾಗಾಗಿಬಿಟ್ಟು ಇನ್ನು ನಾನು ಏನು ಗಿಫ್ಟ್ ಸಹ ತಗೊಂಡೋಗಿಲ್ಲ, ಏನು ಕೊಡಬೇಕು ಏನಕ್ಕೆ ಅಂತಲೂ ಗೊತ್ತಿಲ್ಲ, ಏನು ಕೊಡಬೇಕು ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಟು ಲಂಚ್ ಮಾಡ್ಕೊಂಡು ಬಂದುಬಿಡೋಣ ಅಂತೇಳಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಅದೇ ಮಾತಾಡ್ಕೊಂಡ್ಬಿಟ್ಟು ಇನ್ನು ಎಲ್ಲರೂ ನಮ್ಮ ಮನೆ ಹತ್ರದಿಂದ ಟೂ ಮಿನಿಟ್ಸ್ ಅಷ್ಟೇ ನಮ್ಮ ಮನೆ ಹತ್ರ ಹತ್ರನೇ ಇರೋದು. ಆದರೆ ಅವ್ರ ಮನೆ ದೂರ, ಬಟ್ ಅವ್ರ ಫ ಇಲ್ಲಿ ಆ ಪಾರ್ಟಿ ಕೊಡ್ತಾ ಇರೋದು ಹತ್ರದಲ್ಲೇ, ನಮ್ಮ ಮನೆಗೆ ಹತ್ರದಲ್ಲೇ. ನೋಡಿ ತುಂಬ ಜನ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ ಫುಲ್ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟಿದ್ದಾರೆ. ಇನ್ನು ಹೋಗಿದ ತಕ್ಷಣವೇ ಆಲ್ಮೋ ನಾವು ಹೋಗೋ ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡ್ತಾಯಿದ್ದು, ಬಂದಿದ್ದು ಬಂದಿದ್ದವರೆಲ್ಲ ಊಟ ಮಾಡಿ ಹೊರ್ಟೋಗ್ಬಿಡ್ತಾ ಇದ್ದಾರೆ. ಸೊ ಏನು ಸ್ಪೆಷಲ್ ಅಂತಲೇ ಗೊತ್ತಿಲ್ಲ. ಆಮೇಲೆ ಹಾಗೆ ಮಾತಾಡ್ತಾಯಿದ್ರೆ ಅಜ್ಜಿ ಅಜ್ಜಿ ತಾತ ಮಗಳು ಹಾಗೆ ಮಗ ಬಂದಿದ್ದಾರಂತೆ. ಅವ್ರು ಬಂದು ಒಬ್ಬರು ಮಗಳು ಬಂದು ಯು ಎಸ್ ಎಲ್ಲಿದ್ದಾರೆ, ಮಗ ಬಂದು ಯು ಕೆ ಯಲ್ಲಿದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಫ್ರೆಂಡ್ ಅಜ್ಜಿ ತಾತ ಫ್ರೆಂಡ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಸ್ಮಾಲ್ ಗೆಟ್ ಟುಗೆದರ್ ಥರ ಇಟ್ಕೊಂಡಿದ್ದಾರಂತೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು. ಆಮೇಲೆ ನಾವು ಹೋಗಿದ ತಕ್ಷಣ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಬರೋರ್ಗು ವೆಯ್ಟ್ ಮಾಡಿ, ಫ್ರೆಂಡ್ಸ್ ಎಲ್ಲ ಬಂದಮೇಲೆ ಇನ್ನು ಮಕ್ಕಳಿಗೆ ಅಂತ ಸ್ವಲ್ಪ ಪಾಸ್ತಾ ಅದೆಲ್ಲ ಮಾಡಿದ್ರು. ಮಕ್ಕಳೆಲ್ಲ ಪಾಸ್ತಾ ತಿಂತಾಯಿದ್ರು. ಇನ್ನು ನಾವು ಎಲ್ಲ ತುಂಬ ಚೆನ್ನಾಗಿತ್ತು ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಪುಳಿಯೋಗರೆ, ಪೊಂಗಲ್ಲು, ಚಪಾತಿ, ಮೊಸರನ್ನ, ಆಮೇಲೆ ಬೆಂಡೆಕಾಯಿ ಪಲ್ಯ, ದಾಲ್ ಕರಿ ಆ ಥರ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ. ಏನು ಲಾಸ್ಟಲ್ಲಿ ಸ್ವಲ್ಪ ರಸ್ಮಲೈ ಎಲ್ಲ ಇಟ್ಟಿದ್ರು. ಇನ್ನು ನಮ್ಮದೆಲ್ಲ ಊಟ ಎಲ್ಲ ಆದಮೇಲೆ ಇನ್ನು ಏನು ಮಾಡೋದು, ಅಲ್ಲಿ ಏನೂ ಸ್ಪೆಷಲ್ ಇಲ್ಲ, ಪೂಜೆ ಆ ಥರದ್ದು ಏನೂ ಇಲ್ಲ ಅಲ್ವ, ಇನ್ನೇನಿರುತ್ತೆ ಸುಮ್ಮನೆ ಮಾತಾಡ್ಕೊಂಡೇ ಇರ್ತೀವಲ್ಲ. ಸ್ವಲ್ಪ ತಲೆ ಟೋಲ್ ಮಕ್ಕಳು ಆಟ ಆಡ್ತಾಯಿದ್ರು, ಅಲ್ಲೇ ಕೂತ್ಕೊಂಡು ಇನ್ನು ನಾವೆಲ್ಲ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವಾಗ ಮನೆಗೆ ಹೋದ್ರು ಏನು ಕೆಲಸ ಇರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಆ್ಯಕ್ಚುಲಿ ಬಿಂದುನ ನೋಡಿದ್ದೀವಿ. ಸೊ ಇವ್ರು ಇನ್ನೊಬ್ಬರು ಬಂದು ಶಿಲ್ಪ ಅಂತೇಳ್ಬಿಟ್ಟು ನೋಡಿದ್ದೀರ, ಬಟ್ ನಾನು ಅಷ್ಟು ಪರಿಚಯ ನನ್ನ ವಿಡಿಯೋದಲ್ಲಿ ಅಷ್ಟು ತೋರಿಸಿರ್ಲಿಲ್ಲ. ಇನ್ನು ನಮ್ಮದೆಲ್ಲ ಊಟ ಮಾಡೋ ಅಷ್ಟೊತ್ತಿಗೆ ಇನ್ನು ಅಶ್ವಿನಿ ಸ್ವಲ್ಪ ಲೇಟಾಗಿ ಬಂದು, ಅವಳು ಆ್ಯಕ್ಚುಲಿ ಕೆಲ್ಸಕ್ಕೆ ಹೋಗ್ತಾಳಲ್ವ, ಸೊ ಡೈರೆಕ್ಟ್ ಅಲ್ಲಿಂದನೇ ಇನ್ನು ಲಂಚಿಗೆ ಬಂದು ಮತ್ತೆ ಲಂಚ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕಂತೆ. ಸೊ ಲಂಚ್ ಬ್ರೇಕಲ್ಲಿ ಬಂದಿದ್ದಾರೆ, ಊಟ ಮಾಡ್ಕೊಂಡು ಹೋಗೋಣ, ಅವರೆಲ್ಲರಿಗೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಅವರು ಬಂದಮೇಲೆ ಸ್ವಲ್ಪ ಅವ್ರು ಊಟ ಮಾಡೋರ್ಗು ಅಲ್ಲೇ ವೆಯ್ಟ್ ಮಾಡಿಬಿಟ್ಟು, ಇನ್ನು ನಮ್ಮ ಮನೆ ಹತ್ರ ಇದೆ ಅಲ್ವ, ಸೊ ಅದಕ್ಕೆ ಇನ್ನು ಬಿಂದುನ ಶಿಲ್ಪನ ಮನೆಗೆ ಬರೋಕ್ಕೆ ಕೇಳಿದೆ. ಸ್ವಲ್ಪ ಶಿಲ್ಪ ಯಾವತ್ತೂ ಬಂದಿಲ್ಲ ಮನೆ ಹತ್ರಕ್ಕೆ, ಸೊ ಹಾಗಾಗಿ ಮನೆಗೆ ಬಾ ಒಂದ್ಸಲ ಕಾಫಿ ಏನಾದರೂ ಕುಡ್ಕೊಂಡು ಹೋಗಿರಂತೆ ಅಂತ ಹೇಳ್ಬಿಟ್ಟು ಇನ್ನು ಅವ್ರಿಗೂ ಮನೆಗೆ ಕರೆದೆ. ಇನ್ನು ಅವ್ರ ಮನೆಗೆ ಬಂದಮೇಲೆ ಸ್ವಲ್ಪ ಕಾ ಟೀ, ಆಮೇಲೆ ಸ್ವಲ್ಪ ಬರೀ ಟೀ ಕೊಟ್ಟರೆ ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನು ಆನಿಯನ್ ಪಕೋಡ ಮಾಡ್ತಾಯಿದ್ದೀನಿ ನಾನು. ಸೊ ಎಲ್ಲರೂ ಬೇಡ ಅಂತಲೇ ಹೇಳಿದ್ರು, ಬಟ್ ಆದರೆ ನಾನು ಸ್ವಲ್ಪ ಟೀ ಒಂದೇ ಕೊಟ್ಟರೆ ಏನು ಚೆನ್ನಾಗಿರುತ್ತೆ, ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪನೇ ಲೈಟಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ ಆನಿಯನ್ ಪಕೋಡ, ಜಾಸ್ತಿ ಏನು ಮಾಡ್ತಾಯಿಲ್ಲ. ನಾನೊಂದು ಕಡೆ ಆನಿಯನ್ ಪಕೋಡ ಮಾಡ್ತಾಯಿದ್ರೆ ಶಿಲ್ಪ ಟೀ ಮಾಡಿದ್ರು. ಇನ್ನು ಮಕ್ಕಳೆಲ್ಲ ಸೊ ಕಾಯ್ಕೊಂಡಿರ್ತಾರೆ, ಸಿಕ್ಕಿದ್ರೆ ಸಾಕು ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲರ ಮಕ್ಕಳು ಒಂದು ಕಡೆ ಆಟ ಆಡ್ಕೊತಾಯಿದ್ರು. ಅವರು ಒಂದು ಫೈವ್ ಓ ಕ್ಲಾಕ್ವರೆಗೂ ಇತ್ತು. ಆಮೇಲೆ ಫೈವ್ ಓ ಕ್ಲಾಕ್ ಎಲ್ಲರೂ ಮನೆಗೆ ಹೋದರು. ಆಮೇಲೆ ನಾನು ಏನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಇದು ಬಂದು next day next day morning ಜಿಶು ಸ್ಕೂಲಿಗೆ ಬಂದುಬಿಟ್ಟು ಸ್ವಲ್ಪ ಪೂರಿ ಹಾಗೆ ಪೂರಿ ಕರಿ ಮಾಡಿದ್ದೆ. ಇನ್ನು ಅವನು ಪೂರಿ ಅಂದರೆ ಇಷ್ಟ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಪೂರಿ ಮಾಡಿಕೊಡ್ಲಾ ಅಂದರೆ ಓಕೆ ಅಂತಂದೆ. ಆ ಕರಿ ಇನ್ನೂ ಬೇಗ ಆಗುತ್ತೆ ಅಲ್ವಾ, ಬೇಸನ್ ಪೌಡ್ರ್ ಹಾಕ್ಬಿಟ್ಟು ಮಾಡೋದು, ಅದಕ್ಕೆ ಅದು ಮಾಡಿಕೊಟ್ಬಿಟ್ಟೆ. ಅವನು ತುಂಬ ಇಷ್ಟಪಟ್ಟು ತಿಂದ. ನೋಡು ಇಲ್ಲಿ Canada ದಲ್ಲಿ ಆಲ್ರೆಡಿ ಚಳಿ ಸ್ಟಾರ್ಟ್ ಆಗಿದೆ ಅಲ್ವ, ಎಷ್ಟು ಬಟ್ಟೆ ಹಾಕಬೇಕು ಅಂದರೆ ಅವನಿಗೆ ಇಷ್ಟ ಆಗಲ್ಲ ಜಿಶುಗೆ. ಇದು ಜಾಕೆಟ್ಸು ಪ್ಯಾಂಟ್ ಎಲ್ಲ ಹಾಕೋದು ನನಗೆ ಬೇಡ ಅಂತೇಳ್ಬಿಟ್ಟು. ಬಟ್ ಹಾಕ್ಕೊಂಡೋಗಿಲ್ಲ ಅಂದರೆ ಟೀಚರು ನಮಗೆ ಮೇಲ್ ಕಳಿಸ್ತಾರೆ, ಮಕ್ಕಳಿಗೆಲ್ಲ ಕಲ್ ಹಾಕಿ ಕಳಿಸ್ಬೇಕು ಅಂತೇಳ್ಬಿಟ್ಟು. ಬಟ್ ಇವ್ನು ಕೇಳಲ್ಲ, ಅವನಿಗೆಲ್ಲ ನಮಗೆ ದೊಡ್ಡವ್ರಿಗೆ ಇಷ್ಟ ಆಗಲ್ಲ, ಎಷ್ಟೊಂದು ಹಾಕ್ಕೊಂಡು ಹೋಗ್ಬೇಕು. ನೀವೇ ನೋಡ್ತಾ ಇದ್ದೀರ ಅವನು ಎಷ್ಟೊಂದು ಹಾಕ್ಕೊಂಡಿದ್ದಾನೆ ಅಂತೇಳಿ. ಎಷ್ಟೊಂದು ಹಾಕ್ಕೊಂಡು ಹೋದ್ರೂ ಚಳಿ ಅನ್ನಿಸ್ತಾನೇ ಇರುತ್ತೆ. ಸೊ ಅದಕ್ಕೆ ನನಗೆ ಈ ವಿಂಟರ್ ಬಂದರೆ ಅಂತ ನಾನು ಔಟ್ಸೈಡ್ ಹೋಗೋದು ತುಂಬ ಅಂದರೆ ತುಂಬ ಕಮ್ಮಿ. ಇಷ್ಟೆಲ್ಲ ಹಾಕ್ಕೊಂಡು ಓಡಾಡಬೇಕು ಅಂದರೆ ನನಗಾಗಲ್ಲ. ಸಮ್ಮರಲ್ಲಾದರೆ ಸ್ವಲ್ಪ ಆರಾಮಾಗಿ ಓಡಾಡ್ಬೋದು, ವಿಂಟರ್ ಬಂದರೆ ಇದೇ ಬಾಧೆನೇ. ಇನ್ನು ಆಫ್ಟರ್ನೂನಿಗೆ ಬಂದು ನಾನಿಲ್ಲಿ chicken biryani ಮಾಡ್ತಾಯಿದ್ದೀನಿ. ಈ biryani ಬಂದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಮಕ್ಕಳಿದ್ರೆ. ಇದರಲ್ಲಿ ಮಸಾಲೆ ಜಾಸ್ತಿ ಇರೋದೇ ಇಲ್ಲ. ಯಾವ ರೀತಿ ಅಂದರೆ ಮಾಡೋದು, ಇವಾಗ ಚಿಕನಲ್ಲಿ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಆಮೇಲೆ ಸ್ವಲ್ಪ ಮೊಸರು, ಉಪ್ಪು ಇಷ್ಟ ಹಾಕ್ಕೊಂಡು ಒನ್ ಅವರ್ ಮ್ಯಾರಿನೇಟ್ ಮಾಡಬೇಕು. ಆಮೇಲೆ ಒನ್ ಅವರ್ ಮುಂಚೆನೇ ನಾವು biryani ಮಾಡೋಕೆ ಒನ್ ಅವರ್ ಮುಂಚೆನೇ ಈ ಥರ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ನೀರಲ್ಲಿ ಹಾಕಿ ನೆನೆಸಿಡಬೇಕು. ಇದೇ ಮೇಯ್ನ್ ಫ್ಲೇವರ್ ಚಿಕನ್ಗೆ ಅಷ್ಟೇ ಆಗಲಿ, ಮಸಾಲೆ ಬೇರೆ ಮಸಾಲೆ ಏನೂ ಯೂಸ್ ಮಾಡಲ್ಲ ನಾನು. ಒಂದ್ಸಲ ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಡ್ತಾ ಅಂತಾರೆ. ಮಕ್ಕಳಿಗೆ ಅಷ್ಟು ಮಸಾಲೆ ಎಲ್ಲ ಕೊಡೋದು ಅಷ್ಟು ಅಷ್ಟು ಒಳ್ಳೆಯದಲ್ಲ ಅಲ್ವಾ. ಈ ರೀತಿ ಒಂದ್ಸಲ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಎಣ್ಣೆಯಲ್ಲಿ ನೀವೇ ನೋಡ್ಬೋದು, ನಾನು ಒಂದು ಚಕ್ಕೆ ಲವಂಗ, ಒಂದು ಲವಂಗ, ಒಂದು ಏಲಕ್ಕಿ, ಹಾಫ್ biryani ಎಲೆ, ಆಮೇಲೆ ಒಂದು ಹೂವು, ಅನಾಸು ಹೂವು ಹಾಕಿದ್ದೀನಿ ಅಷ್ಟೇ ಆಗಲಿ, ಇನ್ನು ಜಾಸ್ತಿ ಏನೂ ಹಾಕೋಕ್ಕೆ ಹೋಗಿಲ್ಲ ಮಸಾಲೆ, biryani ಮಸಾಲೆ ಎಲ್ಲ ನಾನು. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಆನಿಯನ್ ಹಾಕ್ಬಿಟ್ಟು, ಆನಿಯನ್ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಹಾಕ್ತಾಯಿದ್ದೀನಿ ಇಲ್ಲಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಇಷ್ಟು ಕಟ್ ಮಾಡಿಬಿಟ್ಟು ಹಾಕಬೇಕು. ಇದು ಇದು ಮಕ್ಕಳಿಗೆ ಅಂತಲೇ ಅಲ್ವ, ಇವಾಗ ಪ್ರೆಗ್ನೆಂಟ್ ಅಂತ ಇರ್ತಾರಲ್ವ ಪ್ರೆಗ್ನೆಂಟು, ಸೊ ಅವರು ಪ್ರೆಗ್ನೆನ್ಸ್ಗೆ ಮಸಾಲೆ ತಿಂದರೆ ಆಸಿಡಿಟಿ ಆಗೋದು ಒಂಥರ ಇಷ್ಟ ಆಗಲ್ಲ ಅಲ್ವ ಅಂಥವ್ರು ಮ ಬೇಕು, ಬಟ್ biryani ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ ಪ್ರೆಗ್ನೆನ್ಸಿಗೆ, ಅಂಥವ್ರು ಈ ರೀತಿ ಈ ರೀತಿ ಒಂದ್ಸಲ ಟ್ರೈ ಮಾಡಿ. biryani ಆ್ಯಸಿಡಿಟಿ ಅನ್ನೋದಿರಲ್ಲ, ಯಾಕಂದರೆ ಇದರಲ್ಲಿ ಮಸಾಲೆ ಏನು ಜಾಸ್ತಿ ಇರಲ್ಲ ಅಲ್ವ. ನಾವು ಒಣಮೆಣ್ಸಿನ್ಕಾಯಿ ನೆನೆಸ್ಬಿಟ್ಟು ಹಾಕ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಇದು ರೈಸು ಅದು ಚಿಕನ್ ಎರಡು ಒಂದೇ ಥರ ಟೇಸ್ಟ್ ಬರುತ್ತೆ. ನೆಕ್ಸ್ಟು ಡಿಲ್ವರಿ ಆದಮೇಲೆನೂ ಸ್ವಲ್ಪ ಜನಕ್ಕೆ ಈ ಥರ biryani ಆ ಥರ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ ಅಂತ ಆವಾಗ ಹಸಿಮೆಣ್ಸಿನ್ಕಾಯಿ ಮಸಾಲೆ ಆ ಥರದ್ದೇನೂ ಕೊಡಲ್ಲ ಅಲ್ವ. ಸೊ ಆವಾಗ ಈ ರೀತಿ ಈ ರೀತಿ ಮಾಡಿ ಟ್ರೈ ಮಾಡಿ ತಿನ್ಬೋದು. ಸೊ ನಾನು ಟ್ರೈ ಮಾಡಿ ತಿಂದಿದ್ದೀನಿ. ಸೊ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೋದು ಅಂತೇಳಿದ್ರು, ಅದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಟ್ರೈ ಮಾಡ್ಬೋದು ಈ ರೀತಿ. ಮಸಾಲೆ ಏನಿರಲ್ಲ ಅಲ್ವ. ಸೊ ಡೆಲಿವರಿ ಆದಮೇಲೆ ಸಹ ಇದು ಆರಾಮಾಗಿ ತಿನ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಈ ಬಿರಿಯಾನಿಯಿಂದಲೂ. ಸೊ ಅದಕ್ಕೆ ಇನ್ನು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಇನ್ನು ಇವತ್ತು ನನ್ನ ಮಗ ಸ್ಕೂಲಿಂದ ಬರೋಷ್ಟೊತ್ತಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ biryani ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು. ನಾನು ಬಂದು ಒಂದು ಹಾಫ್ ಆನ್ ಅವರ್ ಮುಂಚೆನೇ ಅಕ್ಕಿ ಎಲ್ಲ ನೆನೆಸಿಟ್ಟೆ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಪಾತ್ರೆ ಬೇಡ ಅಂದರೆ ಕುಕ್ಕರಲ್ಲಿ ಮಾಡ್ಕೋಬೋದು, ಕುಕ್ಕರಲ್ಲಿ ಬೇಗನೆ ಆಗೋಗುತ್ತೆ. ನಾನು ಜೀ ಬಿರಿಯಾನಿಗಂತಲೇ ಚಿಕನ್ಗೆ ಅಂತಲೇ ಇದು ಬೇರೆ ಪಾತ್ರೆ ಯೂಸ್ ಮಾಡ್ತೀನಿ, ಅದರಲ್ಲೇ ಮಾಡ್ತಾಯಿರ್ತೀನಿ. ಕುಕ್ಕರೆಲ್ಲ ಅಷ್ಟೇನು ಯೂಸ್ ಮಾಡೋಕ್ಕೋಗಲ್ಲ. ಇನ್ನು ಲಾಸ್ಟಲ್ಲಿ ನಾವು ಸ್ವಲ್ಪ ನಿಂಬೆಹಣ್ಣು ಟೇಸ್ಟಿಗೆ ಅಡ್ಜಸ್ಟ್ ಮಾಡುತ್ತೆಲ್ಲ ಟೇಸ್ಟ್ ಎಲ್ಲನೂ. ಸೊ ಅದಕ್ಕೋಸ್ಕರ ನಿಂಬೆಹಣ್ಣು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರೆ ನೋಡಿ ಈ ರೀತಿ biryani ರೆಡಿ ಆಯಿತು. ನೋಡ್ಬೋದು ನೀವು, ಅಷ್ಟು ಮಸಾಲೆ ಏನು ಕ ಗೊತ್ತಾಗ್ತಾನೆ ಇಲ್ಲ ಬಿರಿಯಾನಿಯಲ್ಲಿ. ಇನ್ನು ಮಕ್ಕಳಿಗೆ ಇದು ಮೊಸರು ಬಜ್ಜಿ ಇದ್ದರೆ ಆರಾಮಾಗಿ ತಿಂತಾರೆ. ಅದಕ್ಕೋಸ್ಕರ ಇನ್ನು ಮೊಸರು ಬಜ್ಜಿನೂ ಮಾಡಿಬಿಟ್ಟು ಫಸ್ಟ್ ಪಾಪಕ್ಕೆ ತಿನ್ನಿಸ್ಬಿಟ್ಟು ಆಮೇಲೆ ಅವಳಿಗೆ ಮಲಗಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ನಂದು ಊಟ ಎಲ್ಲ ಆಗೋ ಅಷ್ಟೊತ್ತಿಗೆ ಜಿಶುನು ಇನ್ನು ಸ್ಕೂಲಿಂದ ಬಂದ. ಸ್ಕೂ ಹಾಗೆ ಬರ್ತಾ ಬರ್ತಾ ಜಿಶು ಫ್ರೆಂಡ್ ಅವರಪ್ಪ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಿದ್ದಕ್ಕೆ ನಮ್ಮ ಹಸ್ಬೆಂಡೇ ಪಿಕ್ ಮಾಡಿದ್ರು ಅವ್ರಿಗೂ. ಇಬ್ಬರು ಬಂದಮೇಲೆ ಇಬ್ರಿಗೂ biryani ಹಾಕ್ಕೊಟ್ಬಿಟ್ರೆ ಇಬ್ಬರು ತಿಂದರು. ಇನ್ನು ಪಾಪು ಮಲಗಿ ಎದ್ದೋಳಿದ್ಮೇಲೆ ಇನ್ನು ಸ್ವಲ್ಪ ಗ್ರಾಸ್ರಿ ಎಲ್ಲ ಆಗೋಗಿತ್ತು. ಸೊ ಪೀನಟ್ ಎಲ್ಲ ಇರಲಿಲ್ಲ ಅಲ್ವ. ಸೊ ಅದಕ್ಕೆ ವಾಲ್ಮಾರ್ಟ್ಗೆ ಹೋದರೆ ನಮ್ಗೆ ಇಂಡಿಯನ್ ಗ್ರಾಸ್ರಿನೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾವು ಫ್ರೆಂಡ್ ಮಗನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಅವ್ರ ಮನೆ ಹತ್ರ ಡೈರೆಕ್ಟ್ ನಾವು ಇಲ್ಲಿ ವಾಲ್ಮಾರ್ಟಿಗೆ ಬಂದು ಇನ್ನು ಏನೇನು ಬೇಕೋ ನಮ್ಮ ಗ್ರಾಸ್ರಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕು. ಸೊ ಹಾಗಾಗಿ ಇನ್ನು ವಾಲ್ಮಾರ್ಟಿಗೆ ಬಂದು ಇಲ್ಲಿ ಸ್ವಲ್ಪ ಏನೇನು ಬೇಕೋ ಅವೆಲ್ಲ ತಗೊಂಡು ಇನ್ನು ನಾನು ಸ್ವಲ್ಪ ಪಾಪುಗೆ ಬಟ್ಟೆ ನೋಡ್ತಾ ಇದ್ದೀನಿ. ಅಂದರೆ ವಿಂಟರ್ ಬಟ್ಟೆ ಏನಾದರೂ ಚೆನ್ನಾಗಿದ್ದರೆ ತಗೊಳೋಣ ಅಂತ ಹೇಳ್ಬಿಟ್ಟು. ಏನು ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ ಇಲ್ಲ ಅನ್ನಿಸ್ತು ನನಗೆ, ಅಷ್ಟೇನು ಇಷ್ಟ ಆಗಿಲ್ಲ. ಒಂದೆರಡು ಜೊತೆ ಬಟ್ಟೆ ತಗೊಂಡೆ ಅಷ್ಟೇ. ಇನ್ನು ಒನ್ ಅವರ್ ಬಿಟ್ಬಿಟ್ಟಿದ್ದೆ ಮಕ್ಕಳಿಗೆ, ನೋಡ್ಬೋದು ನೀವೇ ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಜಿಶು ಆದರೂ ಸ್ಕೂಲ್ಗೆ ಹೋಗ್ತಾನೆ, ಫ್ರೆಂಡ್ಸ್ ಜೊತೆ ಆಟ ಆಡ್ತಾನೆ, ಔಟ್ಸೈಡೆಲ್ಲ ಆಟ ಆಡ್ತಾರೆ. ಅವ್ನಿಗೇನು ಅಷ್ಟು ಅನಿಸಲ್ಲಪ್ಪ. ಬಟ್ ಕೃತಿಕಾಗ ಆ ರೀತಿ ಅಲ್ಲ ಅಲ್ವಾ, ಮನೆ ಒಳಗಡೆನೇ ಇರ್ತೀವಲ್ಲ, ಈ ಥರ ಔಟ್ಸೈಡ್ ಬಂದಿದ ತಕ್ಷಣ ಅವ್ಳು ಫುಲ್ಲು ಖುಷಿ ಆಗಿಬಿಡ್ತಾಳೆ. ಒನ್ ಅವರ್ ಆರಾಮಾಗಿ ಆಟ ಆಡ್ಕೊಂಡಿದ್ಲು ಆರಾಮ್. ವಾಲ್ಮಾರ್ಟಲ್ಲಿ ವೀಕೆಂಡ್ ಬಂದರೆ ಸ್ವಲ್ಪ ಕಷ್ಟ, ವೀಕ್ ಡೇಸೇ ಬರ್ತೀವಿ ನಾವು ಆದಷ್ಟು ಇವಳು ಆಟ ಆಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು. ಸೊ ಫುಲ್ ಚೆನ್ನಾಗಿ ಆಟ ಆಡ್ಬಿಟ್ಲು ಒಂದು ಒನ್ ಅವರ್. ಆಮೇಲೆ ಇನ್ನು ಡೈರೆಕ್ಟು ಮನೆಗೆ ಹೋದ್ವಿ. ಮನೆ ನೈಟು ಏನು ಬಿರಿಯಾನಿನೇ ಇತ್ತು. ಸೊ ಹಾಗಾಗಿ ಏನು ಅಡುಗೆ ಮಾಡೋ ಕೆಲಸ ಇರಲಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.